ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಂಕಲ್ ಲೋಗೋ.
ಸೋಮವಾರ 11 ಗಂಟೆಗೆ ಈಗಾಗಲೇ ಮೈಸೂರು ಜಿಲ್ಲಾ ಗ್ರಾಮಾಂತರ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದ್ರಿಂದ ಸೋಮವಾರ 11 ಗಂಟೆಗೆ ಪಕ್ಷದ ಕಚೇರಿಯಲ್ಲಿ ಎಲ್ಲ ಮುಖಂಡರುಗಳ ಸಮ್ಮುಖದಲ್ಲಿ ಜವಾಬ್ದಾರಿಯನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಬಂದು ಆಶೀರ್ವದಿಸಬೇಕು ಅಂತೇಳಿ ಎಲ್ಲರಲ್ಲಿ ಮನವಿ ಮಾಡ್ತಾರೆ.
ಯಾರ್ಯಾರೆಲ್ಲ ಬರ್ತಾರೆ?
ಆಹ್ವಾನ ಮಾಡ್ತಾ ಇದ್ದೀವಿ ಎಲ್ಲರನ್ನು. ರಾಜ್ಯದಿಂದನೂ ಯಾರನ್ನಾರು ನಿಯುಕ್ತಿ ಮಾಡ್ತಾರೆ, ಯಾರು ಮಾಡ್ತಾರೆ ಅಂತ ಇನ್ನೂ ಗೊತ್ತಿಲ್ಲ. ನಿಕಟಪೂರ್ವ ಅಧ್ಯಕ್ಷರು ಇದ್ದು ಜವಾಬ್ದಾರಿಯನ್ನು ನಮಗೆ ಹಸ್ತಾಂತರ ಮಾಡ್ತಾರೆ. ಮಾಡ್ತೀವಿ.
ಜವಾಬ್ದಾರಿ
ಕೂತಿದ್ದನ್ನೆಲ್ಲ ನೋಡ್ತೀನಿ ಎಷ್ಟಿದ್ದು ತೂಕ ಅಂತ. ಈಗ ಹೊರಗಡೆ ಇದ್ದೆ, ಅಲ್ಲೇನಿದ್ದು ಅಂತಿದ್ದೆ, ಈಗ ಬಂದು ಕೂತ್ಕೊಂಡು ಜವಾಬ್ದಾರಿ ಎಷ್ಟಿದೆ. ಈಗ 7 ವಿಧಾನಸಭಾ ಕ್ಷೇತ್ರಗಳು ಬರ್ತದೆ, 11 ಮಂಡಲ ಅಂದರೆ ನಮ್ಮ ಪಕ್ಷದಲ್ಲಿ ಒಂದು ಸಂಘಟನಾತ್ಮಕ ಗ್ರೂಪು ಮಂಡಲ ಮಾಡ್ಕೊಂಡಿದೆ, 11 ಮಂಡಲ. ಅದಕ್ಕೆ 11 ಜನ ಅಧ್ಯಕ್ಷರಿದ್ದಾರೆ, ಅದಕ್ಕೆಲ್ಲ ಪದಾಧಿಕಾರಿಗಳಿದ್ದಾರೆ. ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡಬೇಕಾಗಿದೆ. ನಮ್ಮದೇನಿದ್ರು ಸಂಘಟನೆ, ಬೇರೆ ಏನಿಲ್ಲ. ಅಧ್ಯಕ್ಷರ ಜವಾಬ್ದಾರಿ ಅಂದರೆ ಏನು ಅಧಿಕಾರ ಇದೆ, ನಿಗಮ ಮಂಡಳಿ ಅಧ್ಯಕ್ಷರಲ್ಲ, ಇನ್ನೊಂದಲ್ಲ, ಜವಾಬ್ದಾರಿ ಕೆಲಸ, ಪಕ್ಷದ ಕೆಲಸ ಮಾಡುವಂಥ ಜವಾಬ್ದಾರಿ. ಅದಕ್ಕೆ ಒಂದು ಅಧ್ಯಕ್ಷ ಅಂತ ಒಂದು ಹೆಸರಿಟ್ಟಿದ್ದಾರೆ ಅಷ್ಟೆ. ಮಹಾನಗರ ಪಾಲಿಕೆ ನಮಗೆ ಬರೋಲ್ಲ. ನಮಗೆ 2 ನಗರಸಭೆ ಇದೆ, ಹುಣಸೂರು ಮತ್ತು ನಂಜನಗೂಡು. ಮತ್ತು ಪುರಸಭೆಗಳಿದೆ, ಎಲ್ಲಿ KR Nagar, Piriyapatna, HD Kote, Narasipura, Bannur. ಮತ್ತು ಸ್ಥಳೀಯ ಸಂಸ್ಥೆಗಳು, ಜಿಲ್ಲಾ ಪಂಚಾಯತಿ ಮಾಡಲಿ, ನಾವು ರೆಡಿ ಇದ್ದೀವಿ. ನಮ್ಮ ಪಕ್ಷ 4 ವರ್ಷದಿಂದನೂ ಹೇಳ್ತಾನೆ ಬರ್ತಾಯಿದ್ವಿ, ಚುನಾವಣೆ ಮಾಡಿ ನಾವು ರೆಡಿ ಇದ್ದೀವಿ ಅಂತ. ಅವ್ರು ಮಾಡೋಕ್ಕೆ ತಯಾರಿಲ್ವಲ್ಲ.
ಸರಿ.
ಕಾರಣ ಹೆದರಿಕೆ ಇದೆ ಅವ್ರಿಗೆ, ನಮ್ಮ ಪಕ್ಷದ ಮೇಲೆ ಹೆದರಿಕೆ ಇದೆ. ಅವ್ರ ಗ್ಯಾರಂಟಿಗಳೆಲ್ಲ ಫೇಲ್ ಆಗ್ತಾ ಇದೆ. ಜನ, ಸಾಮಾನ್ಯ ಜನ ಬಸ್ಸಲ್ಲೂ ಬೈತಾರೆ, ಕೂತ ಜಾಗದಲ್ಲೂ ಬೈತಾರೆ, ಟೀ ಅಂಗಡಿಲಿ ಕೂತ್ಕೊಂಡು ಬೈತಾರೆ, ಎಲ್ಲ ಬೈತಾ ಇದ್ದಾರೆ.
15 ನಿಮಿಷ.
ಅದು ಗೊತ್ತಾಗಿದೆ ಅವ್ರಿಗೆ. ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಂಡು ಅವರು ಚುನಾವಣೆ ಮುಂದೂಡ್ಕೊಂಡು ಮುಂದೂಡ್ಕೊಂಡು ಹೋಗ್ತಾರೆ.
ಹಗರಣಗಳ.
ಹಗರಣಗಳ ಸರ್ಕಾರ. ಇನ್ನೇನೆ ನೋಡಿದ್ರಲ್ಲ ನೀವು ವಿಡಿಯೋ, ಬಿ ಆರ್ ಪಾಟೀಲ್ರು ಯೋಜನಾ ಆಯೋಗದ ಉಪಾಧ್ಯಕ್ಷರು, ಮಾಜಿ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು, ಹಾಲಿ ಶಾಸಕರು, ಅವ್ರ ಕ್ಷೇತ್ರಗೇನೆ 980 ಫಲಾನುಭವಿಗಳ ಪಟ್ಟಿಗೆ ಮಂಜೂರು ಮಾಡದೆ ಯಾರೋ ಒಬ್ಬರು ಅದೇ ಕ್ಷೇತ್ರದ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಣ ಕೊಟ್ಟು ಮಾಡಿಸ್ಕೊಬರ್ತಾರೆ ಅಂದರೆ ಸರ್ಕಾರ ಯಾವ ಮಟ್ಟದಲ್ಲಿದೆ ಅಂತ ತಿಳ್ಕೊಳ್ಳಿ. ಬರೀ ಒಂದು ಕ್ಷೇತ್ರದ್ದು ಅದು ಬಹಿರಂಗ ಆಗಿದೆ. 224 ಕ್ಷೇತ್ರದ್ದು ಇನ್ನೆಷ್ಟು ಹಗರಣ ಇದೆಯೋ ಈಗ ಬಯಲಿಗೆ ಎಳಿಬೇಕಾಗಿದೆ. ಈಗ ಈ ಕೈಲಿ ಕೊಡ್ತಾರೆ, ಬಲಗೈಲಿ ಕೊಡ್ತಾರೆ, ಎಡಗೈಲಿ ಕಿತ್ಕೋತಾರೆ. ಅದೇ ಸರ್ಕಾರದ ಇದು. ಆಗ್ತಾ ಇಲ್ಲ, ಅವ್ರ ಕೈಲಿ ನಿಭಾಯಿಸೋಕೆ ಆಗ್ತಾ ಇಲ್ಲ.
ನಿಮಗೆ ಕಳಿಸ್ತೀನಿ.
2000 ಅಲ್ಲಿ ಕೊಡ್ತಾರೆ, ಕಿತ್ಕೋತಾರೆ. ನೀವು ಪ್ರವಾಸ ಹೋಗಿ ಧರ್ಮಸ್ಥಳಕ್ಕೆ ಹೋಗಿ, ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಅಂತಾರೆ, ಗೋಲಕ್ಕೆ ಹಾಕ್ತಾರೆ ಅಂತ ಗ್ಯಾರಂಟಿ ಅವರು. ನಮ್ಮ ಸಾಮಾನ್ಯ ಜನ ಹೋದ್ಮೇಲೆ ಹಂಗೆ ಬರಲ್ಲ, ಒಂದು 100 ರೂಪಾಯಿನಾದ್ರು ಹಾಕ್ಬಿಟ್ಟು ಬರ್ತಾರೆ ಅಂತ ಅದನ್ನು ನಿರೀಕ್ಷೆ ಮಾಡ್ಕೊಂಡು ಅವರು ಇದೆಲ್ಲ ಮಾಡಿರೋದು.
ಅದೇ 2000 ಕೊಟ್ಬಿಟ್ಟು 5000 ಕಿತ್ಕೊಂತಾರೆ,
AC bus ಅವಶ್ಯಕತೆ ಇತ್ತಾ?
2000 ಕೊಟ್ಬಿಟ್ಟು
5000 ಕಿತ್ಕೊಂತಾರೆ.
AC bus ಅವಶ್ಯಕತೆ ಇತ್ತಾ? ಯಾವ ಥರ?
ಅದೇ ಇನ್ನೇನು ಅವ್ರಿಗೆ ಅಂತ್ಯಕಾಲ ಬಂದಿದೆ. ಅದಕ್ಕೆ ಹಗರಣಗಳನ್ನ ಜಾಸ್ತಿ ಮಾಡ್ಕತ್ ಮೈ ಮೇಲೆ ಎಳ್ಕತ್ತಾ ಇದ್ದಾರೆ. ಇನ್ನೇನು ಅಧಿಕಾರ ಹಸ್ತಾಂತರ ಅಂತೇಳಿ ಗೊಂದಲ ಮಾಡ್ಕೊಂಡು ಬಿದ್ದೋಗ್ತಾರೆ. ಪ್ರಜಾಪ್ರಭುತ್ವ ಉಳ್ಸೋಕ್ತಾನೆ ನಾವು ಹೋರಾಟ ಮಾಡ್ತಾ ಇರೋದು. BJP ಪಕ್ಷ ಪ್ರಜಾಪ್ರಭುತ್ವವನ್ನು ಕಾಂಗ್ರೆಸ್ ಸರ್ಕಾರ ಹಾಳು ಮಾಡ್ತಾ ಇದೆ, ಸಾಮಾನ್ಯ ಜನರಿಗೆ ಅನ್ಯಾಯ ಆಗ್ತಾ ಇದೆ. ಅದಕ್ಕೆ ನಾವು ಹೋರಾಟವನ್ನು ಮಾಡ್ಕೊಂಡು ಹೋಗ್ತಾ ಇದ್ವಿ, ಬೂತ್ ಲೆವೆಲ್ ಹೋಗ್ತಾ ಇದ್ವಿ.
ಫೋಟೋ ಕಳಿಸಿ ಸರ್.
ಇಂಥ ಸರ್ಕಾರಗಳನ್ನು ಕಿತ್ತೊಗೀರಿ ಅಂತ, ಪ್ರಜಾಪ್ರಭುತ್ವವನ್ನು ಉಳಿಸಿ, ಸಂವಿಧಾನವನ್ನು ಉಳಿಸಿ ಅಂತ ನಾವು ಹೋಗ್ತಾ ಇದ್ವಿ.
ಕ್ಯಾಮ್ರಾ ತಗೊಂಡ್ರೆ ಚೆನ್ನಾಗಿರೋದು. ಕ್ಯಾಮ್ರಾ ತಗೊಂಡ್ರೆ ಚೆನ್ನಾಗಿ. ಹಾಂ, ಇನ್ನೂ ಕಳಿಸಿ ನೋಡ್ರಿ ನೀವು.
ನಾವು ನಿರೀಕ್ಷೆ ಈಗ ಎಲ್ಲರೂ ಅದನ್ನೇ ಕೂತು ಮಾತಾಡ್ತಾ ಇದ್ವಿ, ಇನ್ನೂ ಅಂದಾಜು ಮಾಡ್ಕೊಂಡಿಲ್ಲ ನಾವು.